ಇವತ್ತು ಯಾವಾಗ ಅದು
ಹೌದು.
ನೋಡ್ಲ ಹೆಂಗದಾರ ಮನಿ ಮನಿ ಅಡ್ಡಾಡಿ ಭಿಕ್ಷೆ ಮಾಡೋದಕ್ಕೆ ಮೂತಿ ಹಿಡ್ಕೊಂಡು. ಓ ಹಾ ಹಾ ಏನಾಯ್ತಿಪ್ಪ?
ಅದಕ್ಕ ಪದ್ಯ ಹಾಡಬೇಕಾದ್ರೆ ಮೊದಲು ರೇಖಾ ಆಯ್ತು, ಮಾಸ್ತರ್ ಆಯ್ತು.
ಹಾ ರೇಖಾ ಆಯ್ತು, ಅರಟಿ ಮಾಸ್ತರ್ ಆಯ್ತು.
ಬಹಳ ವಿಚಾರ ಹಾಕಿ ಹಾಡಿಕೆ ಮಾಡ್ಬೇಕಾಗ್ತದ.
ಹೌದ್ ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ಮೂಲ ನಿನ್ನ ಪ್ರಕರ್ತ ದೇವಿ ಇದ್ದಳಂದಿ, ಆಕಿದಿಂದ ದುರ್ಗಾದೇವಿ ಹುಟ್ಟ್ಯಾಳಂದಿ, ಹೌದಿಲ್ಲ?
ಹಾ ಯಾಕ್ರಿಪ್ಪ? ಹಾ ಹಾ ಇದ್ದಳಂದಿ. ಹೌದು. ಹಾ
ವಿದ್ಯಾದೇವತೆ ಸರಸ್ವತಿ ಹುಟ್ಟ್ಯಾಳಂದಿ.
ಹೌದು ಹೌದು.
ಈ ಮಾತಿಗೆ ನಂದೇನು ಸ್ಟೇ ಇಲ್ಲ, ಹೌದಿಲ್ಲ?
ಸ್ಟೇ ಇಲ್ಲ, ಅಧ್ಯಕ್ಷನೂ ಇಲ್ಲ. ಹೌದು.
ಅದ ಹೋಗಿ ಇವರು ಇಬ್ರು ಹುಟ್ಟಿದ ನಂತರ ಬ್ರಹ್ಮದೇವರು ಹುಟ್ಟ್ಯಾನಂದಿಲ್ಲ, ಆಗ ಯಾಕೆ ಕೂರ್ಸಾಲ ಮಾಡಿದಿ?
ಹಾ ಹುಟ್ಟಿದ್ರ ಅಂತಾರೆ. ಹಾ ಆಗ್ಯಾಕ ಹತ್ತಿರ ದಿಂಡ ಬಡಿದ್ಬಿಟ್ಟು ಕೊಡ್ಸಾಲ ಮಾಡ್ರಿ.
ನಿನ್ನ ವಂಶಾವಳಿ ಅಲ್ಯಾಕ ಬಂದು ಕೂರ್ಸಾಲ ಆಯ್ತು, ಹೌದಿಲ್ಲ?
ಆಹಾ ಹಾಗ್ಲಪ್ಪ.
ಆವಾಗ ಯಾವ ನನ್ನಪ್ಪ ಪರಮಾತ್ಮ ಈಶ್ವರ ಇದ್ದಾವ,
ಹಾ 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 ನಮ್ಮ ಅಪ್ಪ ಪರಮಾತ್ಮ ಈಶ್ವರ ಏನ್ ಮಾಡ್ಯಾನ?
ತನ್ನ ವಾಮ ಭಾಗದಿಂದ ನಾರಾಯಣ ಹುಟ್ಟಿಸ್ಯಾನ, ಹೌದಿಲ್ಲ?
ಹೌದು ಹೌದ್.
ಯಾರನ್ನು ಹುಟ್ಟಿಸಿದ?
ಹಾ
ವಾಮ ಭಾಗದಿಂದ ನಾರಾಯಣ ಹುಟ್ಟ್ಯಾನ, ಮುಖದಿಂದ ಮನಸ್ಸಿನಿಂದ ಮಹಾದೇವ ಹುಟ್ಟ್ಯಾನ, ವೃಕ್ಷ ತಳದಿಂದ ಧರ್ಮ ಪುರುಷ ಹುಟ್ಟ್ಯಾನ, ಬ್ರಹ್ಮದೇವರು ಹುಟ್ಟ್ಯಾನ.
ಹೌದ್ ಹೌದು ಹೌದು. ಹಾ ಅಯ್ಯ ಹೌದ್.
ಇದು ಯಾರು?
ಯಾರು?
ಮಹಾದೇವ, ನಾರಾಯಣ, ಧರ್ಮ ಪುರುಷ, ಬ್ರಹ್ಮದೇವ.
ಹಾ ಹಾ
ಇವರು ಎಲ್ಲರೂ ನನ್ನ ಗಂಡಮ್ಮ ವಂಶದವರು.
ಹೌದು ಹೌದು.
ನಿಮ್ಮವನು ಹುಟ್ಟಿಲ್ಲ, ನಿನ್ನ ಮನೆ ಹಾಲು ಕುಡ್ದಿಲ್ಲ, ನಿನ್ನ ಮದುವೆ ಆಗಿಲ್ಲ, ನಿನ್ನ ಜೋಡಿ ಭೋಗ ಕೊಟ್ಟಿಲ್ಲ.
ಹಾ ಕೊಡ್ಲಿಲ್ಲ. ಹೌದು. T T T T
ನಿನಗೆ ಹದಿನೆಂಟು ಪುರಾಣದಾಗ ಲೇಖ ಬೇಕಾದ್ರೆ ಲೋಕ ಲೇಖ ಕೊಡ್ಲಾಕ ರೆಡಿ ದಿನ, ಹೌದಿಲ್ಲ?
ರೆಡಿ. ಅಧ್ಯಕ್ಷನೇ ಇಲ್ಲ.
ಈಗ ನಿನ್ನಂಗ ನಾನು ಈಗ ಮೂರ್ತಿ ದೇವಿ ಹೇಳಿದಿ, ದುರ್ಗಾದೇವಿ ಹೇಳಿದಿ, ಸರಸ್ವತ ದೇವಿ ಹೇಳಿದಿ, ಇವ್ರು ಎಲ್ಲರೂ ನನಗ್ ಹುಟ್ಟ್ಯಾರ ಅಂದ್ರ
ಹಾ ಹೌದಾ? ಹೇಳಿ. ಹೌದಾ? ಹಾ ನೀ ಸತ್ತ ಹಾದಿ.
ನಮ್ದು ಕೂರ್ಸಾಲಕ್ಕತಿ.
ಹೌದೌದು ಇಲ್ಲೋ ಆಯ್ತಿ.
ಹುಟ್ಟಿದ್ದೈತಿ, ಆದ್ರೆ ಇವತ್ತು ಅದನ್ನ ಹೇಳಂಗಿಲ್ಲ.
ಹಾ ಇಲ್ಲಿ ಎತ್ತು ಡಾವು. ಹೌದಪ್ಪ.
ಇವ್ ಏನ್ ಮಾಡಿ ಹೋದ ಮಾಸ್ತರುನು ಅವ, ಈ ಬಾಯಿನೂ ಎರಡು ಅವ ಕೂಡ್ಯಾವ.
ಏನ್ ಮಾಡ್ಯಾನು? ಹಾ ಬಾಯಿ ಮಸ್ತರ ಡಿಂಗಿ ಚಕ್ ಡಿಂಗಿ ಚಕ್ ಹಿಡ್ದಾರ ಅವ್ರ ಗತ್ತ
ಇವ ರೈಲ್ವೆ ಡಬ್ಬಿ ಎಲ್ಲಿ ಹೋಗಿ ಬೀಳ್ತಾವ ಗೊತ್ತಿಲ್ಲ.
ಗಟ್ರಕ. ಹೋಗ್ಲಪ್ಪ, ನೀ ಬಿಡಬಾರ್ದು ತಗೋನಿ.
ಆಧಾರ ಬೇಕು, ಆಧಾರ ಬದ್ಧವಾಗಿ ಹಾಡಿಕೆ ಮಾಡಂತ ಹೇಳಿ ನಾ, ಹೌದಿಲ್ಲ?
ಹಾ ಹೌದು ಹೌದ್ರಿಪ್ಪ. ಹೌದ್.
ಮತ್ತೆ ಹೇಳ್ತಿ, ಪಾರ್ವತ ದೇವಿ ತನ್ನ ಮೈಯೊಳಗಿನ ಮಣ್ಣು ತೆಗೆದು ಗೊಂಬೆಯನ್ನು ಮಾಡಿಳು, ಹೌದಿಲ್ಲ?
ಹಾ ಮಾಡಿರು. ಹಾ ಹೌದ್.
ಬಾಗಿಲು ನಿಲ್ಲಿಸಿದಳು. ಆವಾಗ ಶಿವ ಬಂದು ಕೇಳಿ ಅವನ ರುಂಡ ಛೇದನ ಮಾಡಿದ, ಹೌದಿಲ್ಲ?
ಹಾ ಹೌದು ಹೌದು.
ಆವಾಗ ಮೊದಲೇ ನೀನ ಆನಿ ಸೊಂಡಿ ಅವನ, ಹಾವ ಜನಿವಾರ, ಹೊಟ್ಟೆ ಉಬ್ಬದವನ, ಹೌದಿಲ್ಲ?
ಹಾ ಹೌದ. ಹಾ ಹೊಟ್ಟು ಹೋಗಿದವನ.
ಅಂತವನ ನೀ ಹುಟ್ಟಿಸ್ಬೇಕಾಗಿತ್ತು.
ಹೌದ.
ಹೌದಿಲ್ಲ?
ಹಾ, ರೇಖಾ ಏನ್ ಮಾಡ್ಯಾಳ?
ಆವಾಗ ಶಿವ ಇದ್ದಾವ ಬಾಗಲದೊಳಗ ಬಂದು ಬಾಗಲ ಆವಾಗ ಹೊಂಟಿದ್ದ.
ಹಾ ಹೌದ್. ಹಾ
ಆವಾಗ ಆ ಪಾರ್ವತ ದೇವಿ ತಯಾರು ಮಾಡಿರ್ತಕ್ಕಂತ ದ್ವಾರಪಾಲಕ ಏನು ಮಾಡಿದ?
ಹಾ ಏನ್ ಮಾಡ್ಯಾರ ಗಣಪತಿ?
ಅಡ್ಡ ದಾರಿಯನ್ನು ಕಟ್ಟಿ ಅವನಿಗೆ ಒಳಗೆ ಬಿಡಲಿಲ್ಲ.
ಹಾ ಹೌದು ಹೌದು.
ಶಿವನಿಗೆ ಒಳಗೆ ಬಿಡಲಾಗದಾಗ ಅವನ ಕೈಯಲ್ಲಿರ್ತಕ್ಕ ಅವನಿಗೆ ಮಾತಿಗೆ ಮಾತು ವಾಕ್ವಾದ ಬೆಳೆದು ಆ ಲಾಸ್ಟ್ ಕೈ ಏನು ಮಾಡಿದ?
ಹಾ ಹೌದು ಹೌದು. ಏನ್ ಮಾಡ್ಯಾನ?
ಸಾಕ್ಷಾತ್ ನನ್ನಪ್ಪ ಶಿವ ಇದ್ದ ಅವನ ರುಂಡ ಛೇದನ ಮಾಡಿದ.
ಹೌದು ಹೌದು, ರೊಂಡಲ್ಲ ಕಡ್ದ.
ಹೌದಿಲ್ಲ?
ಹೌದು.
ಗಂಡ ಅಲ್ಲಿ ಹುಟ್ಟಿರ್ತಕ್ಕಂಥ ಕೂಸು ಗಂಡ ಐತಿ, ರುಂಡ ಹೊಡೆದವ ಗಂಡದಾನ.
ಹಾ ಹಡ್ಯ ಗಂಡದಾನ.
ನಿಂದ ಏನೈತಿ?
ನಿಲ್ಲೆ ಏನೈತಿ ಬಾಯಿ ಅವ್ರಿ? ಬರೀ ಹಚ್ಚಿ ಕಿಟಿಗೆ ಮಾಡ್ತಾರೆ ಹೆಂಗಸರ್ ದಂಡಿಗ.
ನನ್ನ ಗಂಡಿನ ರುಂಡ ನಾ ಹೊಡ್ತೀನಿ, ಆ ಸತ್ತು ಕೂಸಿನ ಹೊಳ್ಳಿ ನಾ ಹುಟ್ಟಿಸ್ತೇನೆ.
ಹೌದು ಹೌದ. ಹಡ್ಯ
ನಿಂದ ಏನೈತಿ?
ನಿಂದೇನ್ ಕೊಳೆ ಐತಿ? ಆಗ್ಲ ಬರಬರಿ ಐತಿ ನಿಂದ.
ಹೌದಿಲ್ಲ?
ಹೌದ್.
ನಿನ್ನ ಕೈಯಾರೆ ನೀ ಹೊಡೆದು ಉತ್ತರ ದಿಕ್ಕಿಗೆ ಮಲಗಿರ್ತಕ್ಕಂಥ ಆನೆ ರುಂಡ ತಂದ ಆ ಕೂಸಿಗೆ ಹಚ್ಚಿ ಮ್ಯಾಲ ಎಬಿಸಿ ಅವನ ವರ್ಷಕ್ಕೊಮ್ಮೆ ನೀ ಪೂಜೆ ಮಾಡ್ಕೋಬೇಕಾಗಿತ್ತು.
ನೀ ಹೊರದು ತಂದ ಹಚ್ಚಿ ಹಾ ಹೌದು ಹೌದು, ಬರಾಬರಿ ಐತಿ ಅಪ್ಪ ನಿಂದ.
ನಿಂದೇನೈತಿ ಅದ್ರಾಗ ಹೇಳ.
ನಿಂದೇನೈತಿ ಹೇಳ ಕೋಣ
ಅಲ್ಲಿ ಹೋಗಿ
ಡೂಪ್ಲಿಕೇಟ್ ಐತಿ.
ಹೌದಿಲ್ಲ, ನನ್ನ ಮಗನ ನಿನ್ನ ಮಗನ ನಾ ಹುಟ್ಟಿಸಿಕೊಡ್ತೀನಿ.
ಹಾ ಹೌದು ಹೌದು ಹೌದು.
ಹೌದು, ಆದ್ರ ಹುಟ್ಟಿರ್ತಕ್ಕಂಥ ಕೂಸಿನ ಹೆಸರೇನ?
ಹಾ ಹೌದಾ?
ಗಣಪತಿ.
ಗಣಪತಿ.
ಅವ ಐದ್ ದಿವ್ಸ ಪೂಜೆ ಆಗಲಿ, ಒಂಬತ್ ದಿವ್ಸ ಆಗಲಿ, ಹನ್ನೊಂದ್ ದಿವ್ಸ ಆಗಲಿ, ಒಂದು ಇಪ್ಪ ಇಪ್ಪತ್ತೊಂದ್ ದಿವ್ಸ ಆಗಲಿ, ಅದಕ್ಕ ಹೇಳಾಕತ್ತೀನಿ ನಿನಗ.
ಹಾ ಹನ್ನೊಂದು ದಿನ ಒಂದ್ ತಿಂಗಳಾಗಲಿ ಹೋಗ. ಹೌದಾ? ಹಾ ಹೆಂಗ್ರಿಪ್ಪ?
ಏನ ಪೂಜೆ ನಮ್ಮವ್ರದಾಗೈತೋ ನಿಮ್ಮದಾಗೈತೋ?
ಹಾ ಇಲ್ಲ ಐತ್ ನೋಡ್ ನಮ್ಮದು. ಬರಾಬರಿ ಐತಿಯಪ್ಪ ನಿಂದು.
ನಿಮ್ಮ ಹೆಣ್ಣು ಮಕ್ಕಳಿಗೆ ಆನಿ ಸೊಂಡಿ ಹೊಟ್ಟೆ ಉಪ್ಪಲಿ ಹಾವು ಜನಿವಾರ ಆಗ್ಲಿ, ಆಕಿನ ನೀವು ಐದ್ ದಿವಸ, ಏಳು ದಿವಸ, ಒಂಬತ್ ದಿವಸ, ಹನ್ನೊಂದ್ ದಿವಸ ಆಕಿನ ಯಾಕಮ್ಮ ನೀವು ಊರಾಗ ಕುಂಡಿಸಲಿಲ್ಲ?
ಹಾ ಹೌದ್ ಆಗ್ಲಿ. ಹಾ ಯಾಕೆ ಊರ ಕುಡ್ಸಿಲ್ಲ? ಹಾಕಿದ ಪೂಜೆ ಆಗ್ಲಿಲ್ಲ.
ನಮ್ಮ ಗಣಪತಿನ ಯಾಕೆ ಕುಂತ?
ನಮ್ಮ ಗಣಪತಿ ಯಾಕೆ ಕೊಟ್ಟ ಕಾಲ್ ಮೇಲೆ ಕಾಲ್ ಹಾಕಿ ಅವನೇ ಯಾಕೆ ಪೂಜೆ ಆತ?
ಹೌದಿಲ್ಲ?
ಹೌದ್.
ನಿಮ್ಮವ್ವ ನಿಮ್ಮವ್ವನ ಹಂತಕ್ಕಿನ ಹುಟ್ಟಿಸಿ ಅಲ್ಲಿ ಪೂಜೆ ಮಾಡಬೇಕಾಗಿತ್ತು.
ಹಾ ಹಾ ನಿಮ್ಮವ್ವ ಹಡದಕ್ಕಂತ ಗಣಪತಿ ಪೂಜೆ ಆಗ್ಬೇಕಾಗಿತ್ತ.
ಪೂಜೆ ಆದದ್ದು ನಂದ.
ನಂದ.
ಹೌದಿಲ್ಲ?
ಹೌದ್ ಹೌದ್.
ನಾ ಹುಟ್ಟಿಸುವಂತ ಹೇಳ್ತೀರಿ, ನಿಮ್ದು ಯಾಕೆ ಆಗ್ಲಿಲ್ಲ, ನಂದ ಯಾಕಾತು?
ಹಾ ಹೌದ್ ಹೌದ್, ನಿಂದ ಬಾಳ ಹೆಚ್ಚಿನ ಮನಸ್ತು.
ಇಷ್ಟ ಐತೆ ಅದು.
ಹಾ ಹೌದು.
ಅದಕ್ಕ ನೀವಿನ್ ಹೆಣ್ಣು ಐತತ್ ಹೇಳ್ರಿ, ಗಂಡು ಐತತ್ ಹೇಳ್ರಿ, ಇನ್ ಹಾಡಿಕೆ ಮಾಡೋರ್ ಹೆಂಗ
ಹಾ ಹೇಳಿ. ಇನ್ನೇನ್ ಮನೆಗೆ ಹೋಗಾರ ಅವ್ರು ಮೂರ್ ಆಗೈತಿ, ಐ ಪೂಜೆ ಆಕೈತಿ, ಹೋಗೇ ಬಿಡೋರು ಅವ್ರು.
ಮಂತ ಹೇಳ್ದ.
ಹಾ
ಗಣಪತಿ ವಂಶಾವಳಿಯಲ್ಲಿ ಹೌದಿಲ್ಲ?
ಎಲ್ಲಿ? ಹೌದ್.
ಆವಾಗ ಧ್ರುವಾಸ ಮುನಿಗಳದು ಮತ್ತ ಅಲ್ಲಿ ಇಂದ್ರನ ವಂಶಾವಳಿ ತಂದು ಹಚ್ಚಿದಿ.
ಹಾ ಏನ್ ಮಾಡ್ಯಾರ? ಹೌದ್. ಹಾ ಹಚ್ಚಿದೆ.
ಹೌದಿಲ್ಲ?
ಹೌದ್.
ಆವಾಗ ಆ ಧ್ರುವಾಸ ಮುನಿಗಳ ತಂದು ಆ ಹೂವಿನ ಹಾರವನ್ನ ಎಲ್ಲಿ ಹಾಕಿದರು?
ಹಾ ಹಾ ಹೌದ್. ಎಲ್ಲಿ ಹಾಕ್ಯಾರ್ರಿಪ್ಪ?
ಹೌದಿಲ್ಲ?
ಹಾ ಏ ಹಾ
ಇಂದ್ರ ಹೋಗಿ ತನ್ನ ವಾಹನ ಆಗಿರ್ತಕ್ಕಂಥದ್ದು ಯಾವುದು?
ಯಾವುದು?
ಆ ಹೂವಿನ ಮಾಲೆಯನ್ನು ಒಯ್ದು ಆನೆ ಕೊಳ್ಳಿಗೆ ಹಾಕಿದ.
ಹಾ ಆನೆ ಕೊಳಿ ಹಾಕ್ಯಾನ.
ಹೌದಿಲ್ಲ?
ಹೌದ್.
ಇದನ್ನ ಯಾಕೆ ಇಲ್ಲಿ ಬಂದು ಸೇರ್ಸಾತಿರಿ?
ಇಲ್ಲಿ ಯಾಕೆ ಬಂದು ಕುರ್ಸಾಲ ಮಾಡಾಕತ್ತೀರಿ?
ನಮ್ಮ ಇಂದ್ರನ ಐಶ್ವರ್ಯ ಹಾಳಾಗ್ಯದ.
ಹಾ ಯಾರ?
ಶಾಪ ಕೊಟ್ಟಾನ ಯಾರ? ಇಂದ್ರಗ.
ಹಾ
ಅಲ್ಲಿ ದುರ್ವಾಸ ಮುನಿಗಳು ವಾಸ ಆಗೈತಿ.
ವಾಸ ಆಗೈತಿ.
ಹೌದಿಲ್ಲ?
ಹೌದ್.
ಇದು ಗಂಡಿನಿಂದ್ರ ಗಂಡ, ನಮ್ಮ ವಂಶಾವಳಿ ಹಾಳಾಗ್ಲಿ, ಮುಂದೆ ನಾವು ಏನಾರು ಮಾಡಿ ಉದ್ಧಾರ ಹಾಕು.
ಗಂಡಿನಿಂದ ಗಂಡ, ಹಾ ಹೌದು ಹೌದು.
ನಿಮ್ಮದು ಏನೈತಿ ಇಲ್ಲಿ?
ನಿಮ್ಮದು ಏನೈತಿ? ಯಾಕೆ ನಮ್ಮ ಮಗಲ್ಕ್ ಬರಾಕತ್ತೀರಿ ಅಂತನ. ಹೋಗ್ಲಪ್ಪ, ನೀನ್ ಬರಾಬರಿ ಐತಿ.
ಅದ ಮಾಲಿ ತಗೊಂಡು ಹೋಗಿ, ಹೌದಿಲ್ಲ?
ಹಾ ಹೌದು.
ನಿಮ್ಮ ವಂಶಾವಳಿ ಒಳಗೆ ಯಾರ ಕೊಲಿಗಾರ ಹಾಕಿ ಅವರಿಂದ ಅವ್ರು ಉದ್ಧಾರ ಮಾಡ್ಬೇಕಾಗಿತ್ತು, ಮಾಲಿ ಹೆಸರು ಪ್ರಖ್ಯಾತ ಆಕತ್ತು.
ಹಾ ಹೌದ್ ಹೌದ್ ಹೌದು ಇಲ್ಲ.
ಹೌದಿಲ್ಲ?
ಹೌದ್.
ಮಾಸ್ತರ ಏನು ನೀವು ಅರ್ಥ ಇಲ್ಲ.
ಓ ಹಾ
ಮಂಡೆ ಬರೇ ಮಂಡೆ ಯಾವಾಗ ನಡೆದೈತಿ.
ಮತ್ತ ಅವ್ರ ಹೆಂಗಸರ್ ಧರ್ಮ ಅದ ಐತಿ, ಬರೀ ಬಾಪಾತನ.
ಹೌದಿಲ್ಲ?
ಹೌದು.
ಎಲ್ಲಿ ಯಾಕಂತಂದ್ರೆ ನಾವೇನ್ ಹಿಡ್ತೀವಲ್ಲ ಇದನ್ನ ಹಿಡ್ಕೊಂಡು ಏಕ ಹೋಗುನು.
ಹಾ ಹೌದು. ಹಾ ಒಂದ್ ಗಚ್ಚ ಹಿಡ್ಕೊಂಡ ಬಿಡ್ಬಾರ ಮುಸ್ಕ್ಯಾಡ್ರಕಿನ.
ಅದಕ್ಕ ಮತ್ತೆ ಹೇಳ್ತಾನ, ನಾವೇನಾದ್ರ ಸೃಷ್ಟಿ ಮಾಡಬೇಕಾದ್ರ ನಿಮ್ಮ ಅಪ್ಪ ಈಶ್ವರ ನಮ್ಮ ದೇವಿ ಸಾಯದಂದ್ರ ಶಿವಪುರಾಣ ಭಾಗ ಒಂಬತ್ತರಾಗ ಬರ್ದೈತೆ ಅಂತ ಹೇಳ್ತಾನ.
ಹಾ ಏನತ್ತೇಳಿ? ಹೋಯ್ ಹಾ ಹೋಯ್ ಹಾ ಹಾ ಓ ಆಯ್ತು.
ಮಾಸ್ತರ ಮೂವತ್ತಾರು ವರ್ಷ ಆಯ್ತು. ಹೌದಿಲ್ಲ?
ಹಾ
ಈಗ ನಾ ಏನ್ ನಾಮ ಇಟ್ಟಿದ್ದೀನಿ ಸುಣ್ಣಿದೊಳಗ, ಇವ ಈಶ್ವರನ ಅಕ್ಕಿ ಸಾಯಿ ತಗೊಂಡ ಸೃಷ್ಟಿ ಮಾಡ್ಯಾನಂತ ಹೇಳ ಸುಣ್ಣಿದಾಗ ಇವತ್ತಿಗೆ ಹಾಡ್ಕಿ ಬಿಟ್ಟು ನನ್ನ ಮನೆ ಒಳಗೆ ಕುಂತ ಬಿಡ್ತೇನೆ.
ಹಾ ಹೌದು ಹೌದು ಹೌದಪ್ಪ, ಗಚ್ಚ ಅವರು.
ಹೌದಿಲ್ಲ?
ಹೌದ್.
ತೆಗಿ ನಿನ್ನ ಶಿವಪುರಾಣ ಭಾಗ ಒಂಬತ್ತ.
ಒಂಬತ್ತ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಕತ್ತಲಿಲ್ಲ, ಏನೇನು ಇಲ್ಲದಾಗ ಅಂತದ್ರೊಳಗೆ ನಮ್ಮಪ್ಪ ಈಶ್ವರ ಇದ್ದ.
ಇಲ್ಲದಾಗ ಇದ್ದ.
ಅವ ಈಶ್ವರನ ನಿಮ್ಮವನ ಸಾಯಿ ತಗೊಂಡು ನನಗ ತೋರ್ಸು.
ಹಾ ತೋರ್ಸ.
ಇವತ್ತು ಈಗ ಸದ್ಯ ಮಂಗಳಾರತಿ ಮಾಡಿ ನನ್ನ ಮನೆಗೆ ಹೋಗ್ಕಣ್ಣ.
ಚಲೋ ಆತಳಪ್ಪ, ಇದು ಬಿರಿಸಿ.
ಯಾರಿಗಾರ ಬಸಿ ಹಚ್ಚಿ ಹಾದಿರಿ ಎದ್ದಕ್ಕಿದ್ದಂಗ ಹೇಳ, ಏನಾರು ಹೇಳಬೇಡ.
ಹಾ ಹಾ ಹೇಳ. ಏನಾರು ಮಾಡಿ ಹೇಳ್ಬೇಡ.
ನಿನ್ನ ನೀ ಹೇಳುವಂತ ವಿಷಯ ಎಲ್ಲಿ, ನಾ ಮಾತಾಡುವಂತ ವಿಷಯ ಎಲ್ಲಿ, ನನ್ನ ಸುಣ್ಣಿದೊಳಗಿನ ವಿಷಯ ನೀನು ಶಿವಪುರಾಣ ಭಾಗ ಒಂಬತ್ತರಾಗಿಂದ ಎಲ್ಲಿ
ಎಲ್ಲಿ ಎಲ್ಲತ್ತಿ? ಹಾ ಎಲ್ಲಿ ಗಜಿಗಜಾಂದ್ರ ಪರ್ಕೈತಿ.
ಎರಡೂ ಕೂಡ್ಸಾಲ ಮಾಡಾಕತ್ತೀನಿ.
ಹಾ ಮತ್ತ ಧರ್ಮ ಅದವ್ರದೈತಿ.
ಹೌದಿಲ್ಲ?
ಹೌದು.
ಈಶ್ವರ ಇದ್ದವ ಪಾರ ದೇವಿ ಮಾತು ಕೇಳಿದಂದ್ರ ಅಲ್ಲಿ ಎರಡು ಕೂಡ್ಸಾಲ ಅದು.
ಹಾ ಮತ್ತ ಅಕ್ಕಿ ಮಾತ್ ಕೇಳಿದಾಗ ಒಂದು ಬಬ್ಬಾತ್ ನೈತೈತಿ.
ನಿಮ್ಮವ್ವ ಅಲ್ಲಿ ಇಲ್ಲ.
ಇಲ್ಲ.
ನಂದು ತಳದಾಗ ಏನಾದ್ರ ನಿಮ್ಮವ್ವ ಸಾಯಿ ಮಾಡಿದಿತ್ತಂದ್ರ ಹೇಳ.
ಹಾ ಹೇಳ. ಸುಳ್ಳ ಹಾಕಿದ ಎಲ್ಲಾರು ತಂದು ಹೇಳಕ್ ಹೋಗ್ಬ್ಯಾಡ್ರಿ.
ಇದಕ್ಕೆ ಬಂದು ನಂದು ಟಚ್ ಐತೆ ಅಂತ ಹೇಳ್ತಾನ. ಮತ್ತ ಎಲ್ಲಿ ತರ ಮಾಸ್ತರ್ ಸ್ಟೇ ಇದನ್ನ
ಓ ಎಲ್ಲಾರು ಕೊಡವತ್ತಾವ ಟಚ್.
ಎಲ್ಲಿ ಸುಣ್ಣಿ, ಎಲ್ಲಿ ಶಿವಪುರಾಣ ಭಾಗ ಒಂಬತ್ತ?
ಹಾ ಹೌದು.
ಆಕಿ ಯಾವಾಗ ನಿನಗ ನನಗ ಬಂದು ನೀ ಸಾಯಿ ಮಾಡಿದ್ ಎಲ್ಲಿ ಹಚ್ಚಾಕತಿ?
ಎಲ್ಲಿ ಹಚ್ಚಕತ್ತಿ? ಹೋಗ್ಲಿ.
ಹಿಂಗ ವ್ಯವಹಾರ ಮಾಡಬೇಡ.
ಹಾ ಮಾಡಬೇಡ ಇದನ್ನ.
ಇದು ಹೋಗಿ ಗುರಿ ಮುಟ್ಟುದಿಲ್ಲ.
ಹಾ
ಎಣ್ಣ ಗಂಡ ಹಾಡು ನಿನ್ ಧರ್ಮ ಅಲ್ಲ, ನಾನು ಇದ್ರ ನಿಂತು ನೀ ಮಾತಾಡೋ ವಿಷಯ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಬರಾಬರಿ ಐತಿ ನೀವು. ಓಕೆ.
ಕವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕಪರಟ್ಟೆ ಮಾವನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಮಾವನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಏಳೆ ಹಾಡೆಯವ್ವ. ಕಪರಟ್ಟಿ ಹುಡುಗನ ಬಡತಾಕ ಸಿಕ್ಕಾರ್ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ್ ಓಡಿ ಹೋಗ್ಯಾವ ದೆವ್ವ.
ದೇಶದೊಳಗ ನನ್ನ ಉದಗಟ್ಟಿ ಊರ ಜಿಲ್ಲಾ ಬೆಳಗಾವ. ಉದಗಟ್ಟಿ ಊರಾಗ ಹೊಲಿಯ ದಂಡಿನ ನನ್ನ ಉಗ್ಗ. ಹಾಲ ಮತದ ಹುಲಿ ಪಸಲಟ್ಟಿ ಬಾಳನ,
ಹಾಲ ಬದಲವನ
ಪಸಲಟ್ಟಿ ಬಾಳನ, ಹಾಲ ಮತದ ಹುಲಿ ಪಸಲಟ್ಟಿ ಬಾಳನ,
ಹಾಲ ಬದಲವನ
ಪಸಲಟ್ಟಿ ಬಾಳನ, ನನ್ನ ಮೆಳಿಗೆ ಗುರುವ. ಏ ಕವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕಪರಟ್ಟೆ ಮಾವನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಮಾವನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಏಳೆ ಹಾಡೆಯವ್ವ. ಕಪರಟ್ಟೆ ಹುಡುಗನ ಬಡತಾಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಹುಡುಗನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಹೇಳಿ ಹಾಡಯವ್ವ. ಕಪರಟ್ಟೆ ಹುಡುಗನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಮಾವನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಏಳೆ ಹಾಡೆಯವ್ವ. ಕಪರಟ್ಟೆ ಹುಡುಗನ ಬಡತಕ ಸಿಕ್ಕಾರ್ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಹುಡುಗನ ಬಡತಕ ಸಿಕ್ಕ ಓಡಿ ಹೋಗ್ಯಾವ
ನೀ ಈಚಿಕ್ ಬಾ, ಈಚಿಕ್ ಬಾ.
ಹಲೋ,
ಯಾಕಪ್ಪ ಅಂತ ಕೇಳಿದ್ರೆ ಮೊದಲ ಹೇಳಿ ನಾನು, ಕೆನಕ ಬ್ಯಾಡ,
ಯಾಕ್ರಿಪ್ಪ? ಹಾ, ಏನಂತೀರಿ? ಕೆಲಕ್ಕೆ ತಿನಕ ಬ್ಯಾಡ.
ಹೌದಿಲ್ಲ?
ಹೌದೌದು.
ನಾವು
ಹಾ,
ಬಾಳ ತಡ್ಕೊಳ್ತು, ತಡ್ಕೊಳ್ಳುವಂತ ಶಕ್ತಿ ನಮ್ಮಲ್ಲೇ ಐತಿ, ಹೌದಿಲ್ಲ?
ಹೌದು ಹೌದು. ಇಲ್ಲ ದೇವ್ರು ಕೊಟ್ಟಾನ. ಹೌದ.
ಆದ್ರ ನಮ್ಮಲ್ಲಿರ್ತಕ್ಕಂತ ಪಾವರ್ ನಿನ್ನಲ್ಲಿ ಜರ್ ಇದ್ದಿತ್ತಂದ್ರ ಏನ, ನಮ್ಮಲ್ಲಿರ್ತಕ್ಕಂಥ ಪಾವರ್ ಜರ್ ನಿನ್ನಲ್ಲಿ ಇದ್ದಿತ್ತಂದ್ರ ಇದು ತಡ್ಕೊಳ್ಳುವಂತ ಹೆಣ್ಣ ಅಲ್ಲಿದು
ಹಾ ಹಾ, ಹೌದು. ಹಾ ಹಾ, ಜುಪ್ರ ಹಳೇರ್ಸಿ ಬಡಿತಿತ್ತು.
ಇರ್ಲಿ.
ಹಾ, ಯಾಕ?
ಯಾಕಪ್ಪ ಅಂತಂದ್ರ ಇವು ಕೂಡ್ಸಾಲ ಮಾಡಾಕತ್ಯಾವ ಅಂತ ಹೇಳಿ ನಾವು ಮಾಡಿದ್ರ ನಮ್ಮ ಧರ್ಮ ತಪ್ಪತೈತಿ, ಹೌದಿಲ್ಲ?
ಹಾ ಹಾ, ತಪ್ಪತೈತಿ. ಹೌದೌದು ಹೌದು.
ಯಾವ ನನ್ನ ಪರಂ ಜ್ಯೋತಿ ಪರಮಾತ್ಮ ಇದ್ದಾವ ಇನ್ನು ಅವತಾರವನ್ನು ಧಾರಣ ಮಾಡಿಕೊಂಡು ಇದು ನಿರಾಕಾರವನ್ನು ಮುರಿದು, ಹೌದಿಲ್ಲ, ಒಳ್ಳೆ ಆಕಾರ ಮಾಡಬೇಕಾಗ್ಯದ, ಹೌದಿಲ್ಲ?
ಹಾ, ಏನ್ ಮಾಡ್ಯಾನ? ಮಾಡಿಕೊಂಡು ಮುರಿದು, ಹೌದ್. ಹಾ ಹಾ, ಹೌದು.
ಅದಕ್ಕ ಇನ್ನು ಐದು ನುಡಿ ಕ್ಯಾಲಿ ಅಂದ ಯಥಾ ಪ್ರಕಾರವಾಗಿ ಗೊಲಬಾವಿ ರೇಖ ಚಾನ್ಸ್ ಹೋಗ್ತದ.
ಹೆಂಗ್ರಿಪ್ಪ? ಅಂದ ಹಾ, ಹೌದು ಹೌದ್ರಿಪ್ಪ. ಯಾಕೆ ಚರ್ಮನ ಐತಿ? ಹಾ,
ಆಯ್ತ.
ಹೌದೌದು. ಒಟ್ಟ ರೇಖಾ ಬಂಧನದಾಗ ಬಿದ್ದಾಳ, ರೇಖಾ ಒಟ್ಟ ಬಂಧನದಾಗ ಬಿದ್ದಾಳ. ಸಿಗವಾರ ಸಿಕ್ ತಪ್ಪಿ ದಿಕ್ ತಗೋಪ್ಪ, ನೀನ್ ಹೆಂಡತಿ ಮಕ್ಕಳ ಪುಣ್ಯ ಹತ್ತ.
ಹಲೋ.